ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಚಿನ್ನು. ಇವತ್ತಿನ ರೆಸಿಪಿ ಬಂದು ಮಶ್ರೂಮ್ ಗ್ರೇವಿ. ಹೇಗೆ ಮನೇಲಿ ಸಿಂಪಲಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ನಾನು ಒಂದು ಪ್ಯಾಕೆಟ್ ಮಶ್ರೂಮ್ ತಗೊಂಡಿದ್ದೀನಿ. ಸೊ ಮಶ್ರೂಮನ್ನು ಕ್ಲೀನಾಗಿ ಓಪನ್ ಮಾಡ್ಕೋತಾ ಇದ್ದೀನಿ ಕವರ್ನ. ಸೊ ಓಪನ್ ಮಾಡ್ಕೊಂಡಾದ್ಮೇಲೆ ನೋಡಿ ಮಶ್ರೂಮಲ್ಲಿ ಎಷ್ಟು ಡಸ್ಟ್ ಇದೆ. ಸೊ ಹಾಗಾಗಿ ಮಶ್ರೂಮ್ ಮೇಲ್ಗಡೆ ಇರೋ ಲೇಯರ್ನೆಲ್ಲ ತೆಗೆದ್ಬಿಟ್ಟು ಸೊ ಕ್ಲೀನಾಗಿ ಕಟ್ ಮಾಡಿ ವಾಶ್ ಮಾಡ್ಕೋಬೇಕು. ಸ್ವಲ್ಪ ವಾಶ್ ಮಾಡಬೇಕಾದ್ರೆ ಸಾಲ್ಟ್ ಕೂಡ ಹಾಕ್ಕೋಬೇಕು. ವಾಶ್ ಮಾಡಿ ತೆಗ್ದು ಬೇಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀರು ಅದು ತುಂಬ ಅಬ್ಸರ್ವ್ ಮಾಡುತ್ತೆ ಮಶ್ರೂಮು, ಹಾಗಾಗಿ ಬೇಗ ಶಿಫ್ಟ್ ಮಾಡ್ಕೊಳ್ಳಿ. ಆಮೇಲೆ ಏನಂತ ಒಂದು ಬೌಲಿಗೆ ಹಾಕ್ಕೊಳ್ಳಿ. ಸೊ ಮಶ್ರೂಮನ್ನು ಅದರಲ್ಲಿ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಓಕೆನಾ? ಸ್ವಲ್ಪ ಸಾಲ್ಟು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಕಡೆ ಇನ್ನೊಂದು ಬಾಣಲಿ ಇಟ್ಟಿದ್ದೀನಿ. ಸೊ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು ತೆಗ್ದು ಅದರಲ್ಲಿ ಬಾಣಲಿಯಲ್ಲಿ ಶಿಫ್ಟ್ ಹಾಕ್ತೇನೆ. ಸೊ ಹಾಕಿ ಕ್ಲೀನಾಗಿ ಸ್ವಲ್ಪ ಫ್ರೈ ಮಾಡ್ಕೋತೇನೆ. ಅದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ನೆಕ್ಸ್ಟ್ ಅದೇ ಬಾಣಲಿಯಲ್ಲಿ ಸ್ವಲ್ಪ ಸೋಂಪು, ಒಂದು ಚಕ್ಕೆ, ಒಂದು ಲವಂಗ, ಸ್ವಲ್ಪ ಬೆಳ್ಳುಳ್ಳಿ, ಆನಿಯನ್, ಒಂದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಮಾಡಿಟ್ಕೊಂಡಿದ್ದೀನಿ. ಮಸಾಲೆಯಲ್ಲಿ ಸ್ವಲ್ಪ ಗೋಡಂಬಿ, 2 ಟೊಮೊಟೊ ಇದಿಷ್ಟು ಮಿಕ್ಸಿ ಮಾಡಿ ತೆಗೆದಿಟ್ಕೊಂಡು ಮತ್ತು ಅದರಲ್ಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಸೊ ಆಯಿಲೆಲ್ಲ ಬಿಟ್ಕೋಬೇಕು. ಆಮೇಲೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕಿ ಉಪ್ಪು, ಓಕೆನಾ? ಇದಿಷ್ಟು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸೊ ಸ್ವಲ್ಪ ಜಾರಲ್ಲಿ ಮಸಾಲೆ ಇರುತ್ತಲ್ವ, ಸೊ ಅದನ್ನು ನೀರು ಸ್ವಲ್ಪ ಕಲಸಿ ಅದರಲ್ಲಿ ಹಾಕಿದ್ದೀನಿ. ಸೊ ಕ್ಲೀನಾಗಿ ಕುದೀತಾ ಇದೆ. ಆಮೇಲೆ ಮಶ್ರೂಮ್ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಒಂದು ಬೌಲಲ್ಲಿ ಇಟ್ಟಿದ್ದಲ್ಲ, ಸೊ ಅದನ್ನು ಇದರಲ್ಲೇ ಹಾಕಿ ಸೊ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಸೊ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ನಾನ್ ರೋಟಿ ಇರುತ್ತೆ, ರೋಟಿ ಚೆನ್ನಾಗಿರುತ್ತೆ, ಮತ್ತು ಬಟರ್ ನಾನ್ ಚೆನ್ನಾಗಿರುತ್ತೆ, ತಂದೂರಿ ಅದೆಲ್ಲ ಸೂಪರಾಗಿರುತ್ತೆ ಈ ಗ್ರೇವಿಗೆ. ಸೊ ನಾನು ಕೂಡ ತರಿಸಿದ್ದೀನಿ, ನಾನು ಮಾಡಿಲ್ಲ, ನಾನು ಹೊರಗಡೆಯಿಂದಲೇ ತರಿಸಿದ್ದೀನಿ. ಗಾರ್ಲಿಕ್ ನಾನ್ ತರಿಸಿದ್ದೆ. ಸೊ ತುಂಬ ಚೆನ್ನಾಗಿತ್ತು. ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ ನೋಡಿ, ಸೊ ನಿಮಗೂ ಇಷ್ಟ ಆಗುತ್ತೆ. ನಾನು ಮುದ್ದೆ, ಸೊಪ್ಪು ಸಾರು, ಅದ್ರ ಜೊತೆಗೆ ಮಶ್ರೂಮ್ ಗ್ರೇವಿ ಮತ್ತು ನಾನ್, ಗಾರ್ಲಿಕ್ ನಾನ್ ಅದನ್ನು ಎಲ್ಲ ಇಟ್ಕೊಂಡು ಊಟ ಮಾಡಿದೆ, ಸೂಪರಾಗಿತ್ತು. ಸೊ ನೀವು ಟ್ರೈ ಮಾಡಿ. ಬಾಯ್.